ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, 2025ರ ಬಿಹಾರ ಎಲೆಕ್ಷನ್ ಅಂದ್ರೆ ಅಸೆಂಬ್ಲಿ ಎಲೆಕ್ಷನ್ ಡೇಟ್ ಯಾವ್ದ್ಯಾವ್ದು ಅಂತ ಈಗಾಗಲೇ ಅನೌನ್ಸ್ ಆಗಿದೆ. ರಾಜ್ಯದ 243 ಸ್ಥಾನಗಳಿಗೆ ಎರಡು ಹಂತಗಳಲ್ಲಿ ಮತದಾನ ನಡೆಯುತ್ತೆ. ಸೊ ಮೊದಲ ಹಂತ ನವೆಂಬರ್ 6ಕ್ಕೆ, ಹಾಗೆ ಎರಡನೇ ಹಂತ ನವೆಂಬರ್ 11ಕ್ಕೆ ನಡೆಯುತ್ತೆ. ಇನ್ನು ರಿಸಲ್ಟ್ ಅಂತ ಬಂದಾಗ ನವೆಂಬರ್ 14ಕ್ಕೆ ಅನೌನ್ಸ್ ಆಗುತ್ತೆ. ಈಗ ಸದ್ಯಕ್ಕಂತೂ ಬಿಹಾರದಲ್ಲಿ ಯಾರು ಸರ್ಕಾರ ರಚನೆ ಮಾಡ್ತಾರೆ ಅನ್ನೋದೇ ದೊಡ್ಡ ಪ್ರಶ್ನೆ. ಇದ್ರ ಬಗ್ಗೆ ಕೆಲವು ಸಮೀಕ್ಷೆಗಳು ಕೂಡ ಆಗಿದೆ. ಒಂದೊಂದು ಸಮೀಕ್ಷೆ ಒಂದೊಂದು ರೀತಿಯಾದಂತಹ ವರದಿಯನ್ನ ಕೊಡ್ತಾ ಇದೆ. ಈಗ ಬಿಹಾರ ಎಲೆಕ್ಷನ್ ನಲ್ಲಿ ಕಳೆದ 2 ದಶಕಗಳಲ್ಲಿ ಯಾವುದೇ ಪಕ್ಷ ಸ್ವತಂತ್ರವಾಗಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದುಕೊಂಡಿಲ್ಲ. ಸೊ ಈ ಅವಧಿಯಲ್ಲಿ ಮಿತ್ರರು ಶತ್ರುಗಳಾಗಿದ್ದಾರೆ, ಶತ್ರುಗಳು ಮಿತ್ರರಾಗ್ಬಿಟ್ಟಿದ್ದಾರೆ. ಮೈತ್ರಿಕೂಟದಲ್ಲಿದ್ರೂ ಕೂಡ ವಿಧಾನಸಭೆಯ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮೋದಕ್ಕೆ ಹೋರಾಟವನ್ನ ನಡೆಸಿವೆ. 2025ರ ಚುನಾವಣೆ ಇದಕ್ಕಿಂತ ಭಿನ್ನ ಆಗಿರುತ್ತಾ ಗೊತ್ತಿಲ್ಲ, ಆದ್ರೆ ಆ ಥರದ ಒಂದಷ್ಟು ಲೆಕ್ಕಾಚಾರಗಳಂತೂ ಸದ್ಯಕ್ಕೆ ಕಾಣಿಸ್ತಾ ಇದೆ. ರಾಜ್ಯದಲ್ಲಿ ಹೆಚ್ಚಾಗ್ತಾ ಇರೋ ನಿರುದ್ಯೋಗ ಸಮಸ್ಯೆ, ಬಿಹಾರಕ್ಕೆ ವಿಶೇಷ ಸ್ಥಾನಮಾನದ ಬೇಡಿಕೆ, ಮತದಾರರ ಪಟ್ಟಿಯ ವಿಶೇಷ ಸಮಗ್ರ ಪರಿಷ್ಕರಣೆ ಅಂದ್ರೆ SIR ಹಾಗೂ ಜಾತಿ ಆಧಾರಿತ ಮೀಸಲಾತಿ ವಿಷಯಗಳು ಈ ಚುನಾವಣೆಗಳಲ್ಲಿ ಪ್ರಮುಖ ಪಾತ್ರವನ್ನ ನಿರ್ವಹಿಸ್ತಾ ಇವೆ. ಚುನಾವಣೆ ಅನೌನ್ಸ್ ಆಗೋದಕ್ಕೂ ಮುಂಚೆ ಮೈತ್ರಿ ಸರ್ಕಾರ 1 ಲಕ್ಷ ಕೋಟಿಗೂ ಹೆಚ್ಚು ಮೊತ್ತದ ಅಭಿವೃದ್ಧಿ ಹಾಗೆ ಕಲ್ಯಾಣ ಕಾರ್ಯಕ್ರಮಗಳಿಗೆ ಚಾಲನೆ ಕೊಟ್ಟಿದೆ. ಸುಶಾಸನ ಹಾಗೂ ಹಿಂದುತ್ವ ಪ್ರತಿಪಾದಿಸ್ತಾ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ವರ್ಚಸ್ಸನ್ನ ನೆಚ್ಕೊಂಡಿದೆ. 2000 ಇಸವಿಯಿಂದ ಈಚೆಗೆ ಯಾವುದೇ ಪಕ್ಷ ಸ್ವತಂತ್ರವಾಗಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದುಕೊಂಡಿರೋ ಎಕ್ಸಾಂಪಲ್ಲೇ ಇಲ್ಲ. ಕಳೆದೆರಡು ದಶಕಗಳಿಂದ ಬಿಹಾರ ರಾಜಕಾರಣದಲ್ಲಿ ನಿತೀಶ್ ಕುಮಾರ್ ಅವರೇ ಕಿಂಗ್ ಮೇಕರ್ ಆಗಿದ್ದಾರೆ. ಪದೇ ಪದೇ ಮೈತ್ರಿಕೂಟವನ್ನ ಚೇಂಜ್ ಮಾಡಿದ್ದಾರೆ. ಒಂದು ಕಡೆ ಮರೆಗುಳಿತನದಿಂದ ಬಳಲ್ತಾ ಇರುವವರು ಈ ಸಲ ನಿಸ್ತೇಜರಾಗಿರೋ ಹಾಗೂ ಕೂಡ ಕಾಣಿಸ್ತಾ ಇದೆ. ಜೊತೆಗೆ NDA ಮಿತ್ರ ಪಕ್ಷದ ನಾಯಕರಾದ ಚಿರಾಗ್ ಪಾಸ್ವಾನ್ ಅವರು ನಿತೀಶ್ ವಿರುದ್ಧವೇ ಒಂದ್ ರೀತಿ ತೆರೆ ಮರೆಯಲ್ಲಿ ಕತ್ತಿ ಮಸಿತಾ ಇದ್ದಾರೆ. ಈ ಚುನಾವಣೆಯಲ್ಲಿ ನಿತೀಶ್ ಅವರನ್ನ ಮತ್ತಷ್ಟು ದುರ್ಬಲಗೊಳಿಸಿ ರಾಜ್ಯ ರಾಜಕಾರಣದಲ್ಲಿ ಅವರನ್ನ ಅಪ್ರಸ್ತುತಗೊಳಿಸಬೇಕು ಅಂತ ಕಾರ್ಯತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಇದಕ್ಕೆ BJP ನಾಯಕರ ಪರೋಕ್ಷ ಚಿತಾವಣೆ ಕೂಡ ಇದೆ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಈ ಮೂಲಕ ರಾಜ್ಯದಲ್ಲೇ ಅತಿ ದೊಡ್ಡ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮುವುದು ಕಮಲ ಪಾಳಯದ ಹಂಬಲ. 2020ರ ಚುನಾವಣೆಯಲ್ಲಿ ಮಿತ್ರರನ್ನ ನಿತೀಶ್ ವಿರುದ್ಧ ಎತ್ತಿಕಟ್ಟುವ ಮೂಲಕ BJP ಭಾಗಶಃ ಸಕ್ಸಸ್ ಆಗಿತ್ತು. ಬಿಹಾರದ ರಾಜಕೀಯದ ಕೇಂದ್ರ ಬಿಂದುವಾಗಿ ಹಾಲಿ ಸಿಎಂ ನಿತೀಶ್ ಕುಮಾರ್ ಅವರೇ ಉಳ್ಕೊಂಡಿರೋದು. ಬಿಹಾರ ರಾಜಕೀಯವನ್ನ ಸೂಕ್ಷ್ಮವಾಗಿ ನೋಡಿದ್ರೆ ಕಳೆದ 20 ವರ್ಷಗಳಿಂದ ಅಧಿಕಾರ ನಿತೀಶ್ ಕುಮಾರ್ ಅವರನ್ನೇ ಫಾಲೋ ಮಾಡ್ತಿರೋ ಹಾಗೇನೆ ಕಾಣಿಸ್ತಾ ಇರೋದು. ಸೊ ಇದೇ ಕಾರಣಕ್ಕೆ ಮಿತ್ರ ಪಕ್ಷಗಳನ್ನ ಅಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಳ್ಳದ BJP ಕೂಡ ಬಿಹಾರದಲ್ಲಿ ನಿತೀಶ್ ಕುಮಾರ್ ನೇತೃತ್ವದ ಜೆಡಿಯುಗೆ ದೊಡ್ಡಣ್ಣನ ಜಾಗವನ್ನ ಕೊಟ್ಟಿದೆ.
ಲಾಲೂ ಪ್ರಸಾದ್ ಯಾದವ್ ಅವರ ಆರ್ಜೆಡಿ ಕೂಡ ನಿತೀಶ್ ಕುಮಾರ್ ಜೊತೆ ಮೈತ್ರಿ ಮಾಡಿಕೊಂಡಾಗ ಇದೇ ಟ್ರೆಂಡ್ ಇತ್ತು. ಈಗಲೂ ಕೂಡ BJP ಎನ್ಡಿಎ ನಲ್ಲಿ ನಿತೀಶ್ ಕುಮಾರ್ ಅವರಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾ ಇದೆ. ಸೊ ಸಮೀಕ್ಷೆಗಳು ಕೂಡ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ನಿತೀಶ್ ಕುಮಾರ್ ಅವರೇ ಮೊದಲ ಆಯ್ಕೆ ಅಂತ ಹೇಳ್ತಾ ಇವೆ. ತೇಜಸ್ವಿ ಯಾದವ್ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ. ಇನ್ನೊಂದು ಕಡೆ ಆರ್ಜೆಡಿ Congress ನೇತೃತ್ವದ ಮಹಾಗಠಬಂಧನ್ ಮತಕಳವು ಹಾಗೆ ಮತದಾರರ ಪಟ್ಟಿ ಪರಿಷ್ಕರಣೆಯನ್ನೇ ಪ್ರಮುಖ ಚುನಾವಣಾ ಅಸ್ತ್ರವನ್ನಾಗಿ ಮಾಡಿಕೊಂಡಿದೆ. ರಾಹುಲ್ ಗಾಂಧಿ ತೇಜಸ್ವಿ ಯಾದವ್ ಜೋಡಿಯ ಮ್ಯಾಜಿಕ್ನಿಂದ ಅಧಿಕಾರದ ಗದ್ದುಗೆ ಹಿಡಿಬಹುದು ಅಂತ ಮೈತ್ರಿಕೂಟದ ನಾಯಕರು ಲೆಕ್ಕಾಚಾರ ಹಾಕೊಂಡಿದ್ದಾರೆ, ಅದೇ ವಿಶ್ವಾಸದಲ್ಲಿದ್ದಾರೆ. ಇನ್ನು ಮೈತ್ರಿಕೂಟ 30%ರಷ್ಟಿರೋ ಮುಸ್ಲಿಂ ಯಾದವ ಮತದಾರರನ್ನ ಪ್ರಮುಖವಾಗಿ ನೆಚ್ಕೊಂಡಿದೆ. ಮಂಡಲ್ ಕಮಂಡಲ ಚಳವಳಿಯ ನಂತರ ಪಕ್ಷ ರಾಜ್ಯದಲ್ಲಿ ನಿಸ್ತೇಜಗೊಂಡಿತ್ತು. 2020ರ ಚುನಾವಣೆಯಲ್ಲಿ ಮೈತ್ರಿಕೂಟ 30%ರಷ್ಟಿರೋ ಮುಸ್ಲಿಂ ಯಾದವ ಮತದಾರರನ್ನೇ ಇಲ್ಲಿ ನೆಚ್ಚಿಕೊಂಡಿದೆ. ಮಂಡಲ್ ಕಮಂಡಲ ಚಳವಳಿಯ ನಂತರ ಪಕ್ಷ ರಾಜ್ಯದಲ್ಲಿ ಒಂದ್ ರೀತಿ ಆಕ್ಟಿವ್ ಆಗಿರ್ಲಿಲ್ಲ. ಆದ್ರೆ 2020ರ ಎಲೆಕ್ಷನ್ ನಲ್ಲಿ ಮೈತ್ರಿಕೂಟ ಅಧಿಕಾರದಿಂದ ದೂರ ಉಳಿಯೋದಕ್ಕೆ Congress ನ ಕಳಪೆ ಪ್ರದರ್ಶನವೇ ಪ್ರಮುಖ ಕಾರಣ ಅಂತ ಹೇಳ್ಬಹುದು. ಹಾಗೆ ಇತ್ತೀಚಿನ ವರ್ಷಗಳಲ್ಲಿ Congress ನ ರಾಜ್ಯ ಉಸ್ತುವಾರಿಗಳು ಹಾಗೆ ರಾಜ್ಯ ಘಟಕದ ಅಧ್ಯಕ್ಷರು ಆರ್ಜೆಡಿ ವರಿಷ್ಠ ಲಾಲು ಪ್ರಸಾದ್ ಯಾದವ್ ಅವರ ಆಜ್ಞೆಯಂತೆ ಕಾರ್ಯನಿರ್ವಹಿಸಿದ್ದೇ ಜಾಸ್ತಿ. ಚುನಾವಣೆಗೆ 6 ತಿಂಗಳು ಇರುವಾಗ ಇಂತಹ ನಾಯಕರನ್ನ ಹುದ್ದೆಯಿಂದ ಮುಕ್ತಗೊಳಿಸಲಾಗಿದೆ. ಈ ಜಾಗಕ್ಕೆ ರಾಹುಲ್ ಗಾಂಧಿ ಆಪ್ತರನ್ನ ಕೂರಿಸಲಾಗಿದೆ. ರಾಹುಲ್ ಗಾಂಧಿ ನಡೆಸಿದಂತಹ ಮತ ಅಧಿಕಾರ ಯಾತ್ರೆ ಪಕ್ಷದಲ್ಲಿ ಹೊಸ ಸಂಚಲನವನ್ನ ಕ್ರಿಯೇಟ್ ಮಾಡಿದೆ. ಹಾಗೆ ಕಾರ್ಯಕರ್ತರಲ್ಲೂ ಒಂದಷ್ಟು ಉತ್ಸಾಹ ತುಂಬಿದೆ. ಇಲ್ಲಿ ಕಷ್ಟದ ಕ್ಷೇತ್ರಗಳನ್ನ 2020ರ ಚುನಾವಣೆಯಲ್ಲಿ ತಮ್ಮ ಪಕ್ಷಕ್ಕೆ ಬಿಟ್ಕೊಟ್ಟಿರೋದ್ರಿಂದ ಕಳಪೆ ಸಾಧನೆಗೆ ಕಾರಣ ಅನ್ನೋದು ಪಕ್ಷ ಭದ್ರವಾಗಿರುವಂತಹ 55ರಿಂದ 60 ಕ್ಷೇತ್ರಗಳನ್ನ ಈ ಸಲ ಬಿಟ್ಕೊಡ್ಬೇಕು ಅಂತ ಕೈಪಾಳೆಯ ಪಟ್ಟು ಹಿಡಿದಿದೆ. ಸೊ ಇಲ್ಲಿ ಎಲೆಕ್ಷನ್ ಅನೌನ್ಸ್ ಆಗಿದ್ರು ಕೂಡ ಈ ಎರಡೂ ಮೈತ್ರಿಕೂಟದಲ್ಲಿ ಯಾವುದೇ ರೀತಿಯ ಸೀಟು ಹಂಚಿಕೆ ಅನ್ನೋದೇ ಫೈನಲ್ ಆಗಿಲ್ಲ. ಇದು ಚುನಾವಣಾ ಕಣಕ್ಕೆ ಟ್ವಿಸ್ಟ್ ಅನ್ನ ಕೊಟ್ಟಿದೆ. ಮಹಾಘಟಬಂಧನ್ನಲ್ಲಿ Congress ಹಾಗೆ ಆರ್ಜೆಡಿ ನಡುವೆನೆ ಸೀಟು ಹಂಚಿಕೆಗೆ ತಿಕ್ಕಾಟ ನಡೀತಾ ಇದೆ. Congress ಕಳೆದ ಸಲಕ್ಕಿಂತ ಹೆಚ್ಚು ಸೀಟ್ಗಳನ್ನ ಕೇಳ್ತಾ ಇದೆ. ಆದ್ರೆ ಆರ್ಜೆಡಿ ಕಳೆದ ಬಾರಿಗಿಂತ ಒಂದು ಸೀಟು ಕಮ್ಮಿ ಆದ್ರೆ ಆಗೋದಿಲ್ಲ ಅಂತ ಹಠ ಹಿಡ್ದಿದೆ. ಇದರ ನಡುವೆ ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ಅವರು ನಾವು 243 ಕ್ಷೇತ್ರದಲ್ಲಿ ಸ್ಪರ್ಧಿಸೋದಕ್ಕೆ ರೆಡಿ ಅಂತ ಹೇಳಿರೋದು ಕೂಡ ಮಹಾಘಟಬಂಧನ್ಗೆ ನುಂಗಲಾರದ ತುತ್ತಾಗಿದೆ. ಇನ್ನು ಈ ಕಡೆ ಎನ್ಡಿಎ ನಲ್ಲೂ ಕೂಡ ಸೀಟು ಹಂಚಿಕೆ ತಿಕ್ಕಾಟ ನಡೀತಾ ಇದೆ. BJP ಜೆಡಿಯು ನಡುವೆ ಅಷ್ಟೊಂದು ಭಿನ್ನಮತ ಇಲ್ಲ ಅಂತ ಅನ್ಕೊಂಡ್ರು ಕೂಡ ಎಲ್ಜೆಪಿ ಹೆಚ್ಚಿನ ಸ್ಥಾನಕ್ಕಾಗಿ ಇಲ್ಲಿ ಬೇಡಿಕೆ ಇಡ್ತಾ ಇದೆ. ಇದು ಎನ್ಡಿಎ ಸೀಟು ಹಂಚಿಕೆ ಫೈನಲ್ ಮಾಡೋದಕ್ಕೆ ಒಂದ್ ಸ್ವಲ್ಪ ಅಡೆತಡೆ ಮಾಡಬಹುದು. ಎಲ್ಲಾ ಪಕ್ಷಗಳು ಹೆಚ್ಚು ಸ್ಥಾನಗಳನ್ನ ಗಿಟ್ಟಿಸ್ಕೊಳ್ಳೋದಕ್ಕೇನೆ ಇಲ್ಲಿ ತೆರೆಮರೆಯಲ್ಲಿ ಕಸರತ್ತನ್ನ ಶುರು ಮಾಡಿದೆ. ಒಂದು ಮೂಲಗಳ ಪ್ರಕಾರ ಎನ್ಡಿಎನಲ್ಲಿ BJP ಹಾಗೆ ಜೆಡಿಯು ಸಮಾನ ಸ್ಥಾನಗಳಲ್ಲಿ ಸ್ಪರ್ಧಿಸುವ ಸಾಧ್ಯತೆ ಇದೆ. 243 ಕ್ಷೇತ್ರಗಳ ಪೈಕಿ 205 ಸ್ಥಾನಗಳು ಜೆಡಿಯು ಮತ್ತು BJP ನಡುವೆ ಶೇರ್ ಆಗಿದೆ. ಕೆಲವು ಸನ್ನಿವೇಶಗಳಲ್ಲಿ ಒಂದು ಪಕ್ಷ ಇನ್ನೊಂದಕ್ಕಿಂತ ಸ್ವಲ್ಪ ಹೆಚ್ಚು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಬಹುದು ಅಂತ ಹೇಳ್ಬಹುದು.
ಇನ್ನು ಹಾಲಿ ಬಲಾಬಲ ಎಷ್ಟು ಅಂತ ನೋಡೋದಾದ್ರೆ NDA ಪ್ರಸ್ತುತ 131 ಸ್ಥಾನಗಳನ್ನ ಹೊಂದಿದೆ. ಇದರಲ್ಲಿ BJP 80, ಇನ್ನು HAM ನಲ್ಲಿ 4 ಹಾಗೆ 2 ಸ್ವತಂತ್ರರಿದ್ದಾರೆ. ಇನ್ನು ವಿರೋಧ ಪಕ್ಷ 111 ಸ್ಥಾನಗಳನ್ನ ಹೊಂದಿರೋದು. ಅದರಲ್ಲಿ RJD 77 ಇದ್ರೆ Congress 19 ಇದೆ. CPI ಅಂದ್ರೆ ML ನಲ್ಲಿ 11 ಇದ್ರೆ CPI 2 ಹಾಗೆ CPM 2 ಸ್ಥಾನವನ್ನ ಹೊಂದಿದೆ. 42% ಮಂದಿ ಇಲ್ಲಿ ನಿತೀಶ್ ಅವರೇ ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳ್ತಾ ಇದ್ರೆ, 15% ಜನ RJDಯ ತೇಜಸ್ವಿ ಯಾದವ್ CM ಆಗ್ಲಿ ಅನ್ನೋ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಎರಡನೇ ಸ್ಥಾನದಲ್ಲಿದ್ದಾರೆ ತೇಜಸ್ವಿ ಯಾದವ್. ಇನ್ನು ಜನ್ ಸುರಾಜ್ ಪಕ್ಷದ ಪ್ರಶಾಂತ್ ಕಿಶೋರ್ ತೃತೀಯ ಸ್ಥಾನದಲ್ಲಿದ್ದಾರೆ. ಉತ್ತಮ ಆಡಳಿತ ಕೊಟ್ಟಂತ ಪಕ್ಷಗಳ ಬಗ್ಗೆ ಸಮೀಕ್ಷೆ ಆಗಿದ್ದು 35% ಜನ BJP ಆಡಳಿತವನ್ನ ಒಪ್ಕೊಂಡಿದ್ದಾರೆ. ಹೀಗಾಗಿ ಯಾರಿಗೆ ಎಷ್ಟು ಸೀಟ್ಗಳು ಅಂತ ನೋಡೋದಾದ್ರೆ ಅಭಿಪ್ರಾಯ ಸಮೀಕ್ಷೆ ಮಾಹಿತಿ ಪ್ರಕಾರ NDA ಪ್ರಸ್ತುತ ಮುನ್ನಡೆಯಲ್ಲಿದೆ. ಆದ್ರೆ ವಿರೋಧ ಪಕ್ಷಗಳ ಮಹಾಮೈತ್ರಿಕೂಟ ಹಿಂದುಳಿದಿರೋ ಹಾಗೇನೆ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ಅಭಿಪ್ರಾಯ ಸಂಗ್ರಹದ ಮಾಹಿತಿ ಈಗ ಅಧಿಕಾರದಲ್ಲಿರೋ NDA ಪರವಾಗಿನೇ ಕಾಣಿಸ್ತಾ ಇದೆ. ಇನ್ನು ಪಕ್ಷವಾರು ಅಭಿಪ್ರಾಯ ಸಂಗ್ರಹಗಳು ಅಂತ ನೋಡಿದಾಗ ಮ್ಯಾಟ್ರಿಸ್ IANS ಸಮೀಕ್ಷೆ ಮಾಡಿದ ಅಭಿಪ್ರಾಯ ಸಮೀಕ್ಷೆ ಪ್ರಕಾರನ ಹೇಳೋದಾದ್ರೆ ಈ ಚುನಾವಣೆಯಲ್ಲಿ BJP ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುವ ನಿರೀಕ್ಷೆ ಇದೆ. BJP 80ರಿಂದ 85 ಸ್ಥಾನಗಳನ್ನ ಗೆಲ್ಲಬಹುದು. JDU 60ರಿಂದ 65 ಸ್ಥಾನಗಳನ್ನ ಗೆಲ್ಲಬಹುದು. ಜಿತನ್ ರಾಮ್ ಮಾಂಜಿ ಅವರ ಪಕ್ಷ 3ರಿಂದ 6 ಸ್ಥಾನಗಳನ್ನ ಗೆಲ್ಲಬಹುದು. ಇನ್ನು ಚಿರಾಗ್ ಪಾಸ್ವಾನ್ ಅವರ ಪಕ್ಷ 4ರಿಂದ 6 ಸ್ಥಾನ ಗೆಲ್ಲೋ ಸಾಧ್ಯತೆ ಇದೆ. NDAನಲ್ಲಿ BJP ಅತಿ ಹೆಚ್ಚು ಸ್ಥಾನಗಳನ್ನ ಪಡೆದುಕೊಳ್ಳುತ್ತೆ. NDAನಲ್ಲಿ BJPಯೇ ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ಲೋ ಸಾಧ್ಯತೆ ಇದೆ. ವಿರೋಧ ಪಕ್ಷಗಳಲ್ಲಿ RJD 60ರಿಂದ 65 ಸ್ಥಾನಗಳನ್ನ ಗೆಲ್ಲೋ ನಿರೀಕ್ಷೆ ಇದೆ. ಇದರಲ್ಲಿ Congress 7ರಿಂದ 10 ಸ್ಥಾನಗಳನ್ನ ಗೆಲ್ಲಬಹುದು. CPI ML 6ರಿಂದ 9 ಸ್ಥಾನಗಳನ್ನ ಗೆಲ್ಲಬಹುದು. ಹಾಗೆ ಮುಖೇಶ್ ಸಾಹ್ನಿ ಅವರ ಪಕ್ಷ 2ರಿಂದ 4 ಸ್ಥಾನಗಳನ್ನ ಗೆಲ್ಲಬಹುದು. ಮಹಾಮೈತ್ರಿಕೂಟದಲ್ಲಿ RJD ಅತಿ ಹೆಚ್ಚು ಸ್ಥಾನವನ್ನ ಪಡೆದುಕೊಳ್ಳುತ್ತೆ ಅಂತಾನೆ ಹೇಳಲಾಗ್ತಾ ಇದೆ. ಹೊಸ ಪಕ್ಷವಾದ ರಾಜಕೀಯ ತಂತ್ರಜ್ಞ ಪ್ರಶಾಂತ್ ಕಿಶೋರ್ ಸ್ಥಾಪನೆ ಮಾಡಿರೋ ಜನಸುರಾಜ್ ಪಕ್ಷ 7% ಮತಗಳನ್ನ ಪಡ್ಕೊಂಡು 2ರಿಂದ 5 ಸ್ಥಾನಗಳನ್ನ ಪಡೆಯೋ ಚಾನ್ಸಸ್ ಇದೆ ಅಂತ ಈ ರಿಪೋರ್ಟ್ ಹೇಳ್ತಾ ಇದೆ. ಇನ್ನು ಬಹುಜನ ಸಮಾಜ ಪಕ್ಷ ಅಂದ್ರೆ BSP ಹಾಗೆ ಜಾರ್ಖಂಡ್ ಮುಕ್ತಿ ಮೋರ್ಚಾ ಅಂದ್ರೆ JMM ಸೇರಿದ ಹಾಗೆ ಇತರ ಪಕ್ಷಗಳು 7% ಮತಗಳನ್ನ ಪಡೆದು 7ರಿಂದ 10 ಸ್ಥಾನಗಳನ್ನ ಪಡೆದುಕೊಳ್ಳುತ್ತೆ ಅಂತ ಈ ಸಮೀಕ್ಷೆ ಹೇಳಿದೆ. ಈಗಾಗಲೇ ಬಿಹಾರಕ್ಕೆ ಕೇಂದ್ರ ಸರ್ಕಾರ ಬಂಪರ್ ಮೇಲೆ ಬಂಪರ್ ಕೊಡುಗೆಗಳನ್ನ ಕೊಟ್ಟಿದೆ. ಕೇಂದ್ರ ಬಜೆಟ್ನಿಂದ ಹಿಡಿದು ಇಲ್ಲಿ ತನಕ ಮೋದಿ ಸರ್ಕಾರ ಬಿಹಾರಕ್ಕೆ ಭರ್ಜರಿ ಅನುದಾನವನ್ನ ಕೊಟ್ಟಿದೆ. ಕಳೆದ 6 ತಿಂಗಳಿನಿಂದ ಮೋದಿ ಅನೇಕ ಸಲ ಬಿಹಾರಕ್ಕೆ ಭೇಟಿ ಕೊಟ್ಟಿದ್ದಾರೆ, ಅನೇಕ ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ. ಈ ಮೂಲಕ ಚುನಾವಣೆಗೆ ವೇದಿಕೆಯನ್ನ ರೆಡಿ ಮಾಡಿಕೊಂಡಿದ್ದಾರೆ. ಇದರ ಜೊತೆಗೆ ಪ್ರಶಾಂತ್ ಕಿಶೋರ್ ಅವರ ಜನಸ್ವರಾಜ್ ಪಕ್ಷ ಕೂಡ ಗಮನ ಸೆಳೀತಾ ಇದೆ. ಆದ್ರೆ ಯಾರ ಕಡೆ ಮತದಾರ ವಾಲ್ತಾನೆ ಅನ್ನೋದು ಸದ್ಯಕ್ಕಿರೋ ಕುತೂಹಲ.